ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಶಾಪಿಗೆ ಬಂದು ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಟೈಮ್ 11:30. ಹರ್ಷ ಸ್ಕೂಲಿಗೆ ಹೋಗಿದ್ದಾನ. ಗಗನ್ ಮತ್ತು ರಾಯು ಇಬ್ಬರು ಮಲ್ಕೊಂಡಿದ್ದಾರೆ. ತಂಗಿ ಮನೇಲಿದ್ದಾಳೆ. ಇವತ್ತು ನಿನ್ನೆ ಒಂದು ಡಿಸೈನ್ ಹಾಕಿಟ್ಟೋಗಿದ್ದೆ, ಅದನ್ನು ಇವತ್ತು ಕಸ್ಟಮರಿಗೆ ಕೊಡಬೇಕು. ಹಾಗೆ ಮೇಲೆ ಸ್ಟೋನನ್ನು ಅಟ್ಯಾಚ್ ಮಾಡಬೇಕು. ಹಾಗಾಗಿ ಅವರನ್ನು ಮಲಗಿಸಿ ಬಂದಿದ್ದೀನಿ. ತುಂಬ ದಿನ ಆಯಿತು ಲಾಗ್ ಮಾಡೋಕ್ಕಾಗ್ತಿಲ್ಲ ನನಗೆ. ಲಾಗ್ ಮಾಡಬೇಕು ಮಾಡಬೇಕು ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಮಾಡ್ತೀನಿ, ಬಟ್ ಕೆಲವೊಂದಿಷ್ಟು ಕ್ಲಿಪ್ಸ್ ತೊಗೊಂಡು ಹಾಗೆ ಕಂಟಿನ್ಯೂ ಆಗಿ ವ್ಲಾಗ್ ಮಾಡೋಕ್ಕೆ ಆಗ್ತಿಲ್ಲ. ಎಷ್ಟು ಟ್ರೈ ಮಾಡಿದರೂ ಆಗ್ತಿಲ್ಲ. ರಾಯು ಇತ್ತೀಚೆಗೆ ನೈಟ್ ಫುಲ್ ಎದ್ದೇಳ್ತಿದ್ದಾನೆ, ಹಾಗಾಗಿ ಬೆಳಗ್ಗೆ ಎದ್ದೇಳೋದು ಲೇಟ್ ಆಗ್ತಿದೆ. ಹಾಗಾಗಿ ವೀಡಿಯೋಸನ್ನು ಕಂಟಿನ್ಯೂ ಆಗಿ ಮಾಡೋಕ್ಕಾಗ್ತಿಲ್ಲ. ನೋಡ್ತೀನಿ, ಇನ್ನು ಮುಂದೆ ಕಂಟಿನ್ಯೂ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಬರೀ ಹೇಳೋದೇ ಆಗುತ್ತಾ, ಕಂಟಿನ್ಯೂವಸ್ ಆಗಿ ಮಾಡೋಕ್ಕೆ ಆಗ್ತಿಲ್ಲ. ನೋಡ್ತೀನಿ, ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದು 3 ವೀಡಿಯೋನಾದರೂ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 2 ತಿಂಗಳಾಯಿತು, ವೀಡಿಯೋ ಕನ್ಸಿಸ್ಟೆನ್ಸಿ ಅಂತೂ ತುಂಬ ಕಡಿಮೆನೇ ಆಗಿಬಿಟ್ಟಿದೆ. ಅಟ್ಲೀಸ್ಟ್ ಶಾರ್ಟ್ ವೀಡಿಯೋನಾದರೂ ಹಾಕ್ತಿದ್ದೆ, ಅದು ಇವಾಗ ಕಂಪ್ಲೀಟಾಗಿ ಕಡಿಮೆನೇ ಮಾಡಿಬಿಟ್ಟಿದ್ದೀನಿ. ನೋಡೋಣ, ಈ ಸರಿ ಟ್ರೈ ಮಾಡೋಣ ಅಂತಿದ್ದೀನಿ. ರೆಗ್ಯುಲರಾಗಿ ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಹಂಗೆ ಕಸ್ಟಮರ್ ಒಂದೆರಡು ಸೀರೆ ಪಿಕೋ ಫಾಲ್ ಹಾಕೋ ಕೊಟ್ಟೋಗಿದ್ದಾರೆ, ಇಲ್ಲಿ ಇಟ್ಟಿದ್ದೀನಿ, ಇದನ್ನು ಹಾಕಬೇಕು. ಒಂದೆರಡು ಮೂರು ದಿನದಿಂದ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಏನು ತೊಗೊಂಡಿದ್ನಲ್ವ, ಅದನ್ನು ಈ ವಿಡಿಯೋದಲ್ಲಿ ಮರ್ಜ್ ಮಾಡಿ ಹಾಕ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಹಾಗೆ ಲಾಗನ್ನು ಕಂಟಿನ್ಯೂಯಸ್ ಆಗ್ತೀನಿ.
ರಾಯು ನೋಡಿ ನೈಟ್ ಫುಲ್ಲೆಲ್ಲ ಎದ್ದೊಳ್ತಾನೆ ಅಂತ ಹೇಳಿದ್ನಲ್ವ. ನಾನು ಬೇಗ ಎದ್ದರೆ ನನ್ನ ಜೊತೆಗೆ ಎದ್ಬಿಡ್ತಾನೆ, ಇಲ್ಲ ನಾನು ಅವನ ಜೊತೆನೇ ಮಲ್ಕೊಂಡ್ರೆ ನಾನು ಯಾವಾಗ ಎದ್ದೊಳ್ತಾನೋ ಅಲ್ಲಿವರೆಗೂ ಮಲ್ಕೊಂಡಿರ್ತಾನೆ. ಹಾಗಾಗಿ ಇವತ್ತು ಎದ್ದೊಳೋದು ಒಂದು ಸ್ವಲ್ಪ ಲೇಟೇ ಆಯಿತು. ಆಲ್ರೆಡಿ ಅಕ್ಕ ನಾನು ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗುವಷ್ಟರಲ್ಲಿ ಡ್ಯೂಟಿಗೆ ಹೋಗಬೇಕು ಅಂತೇಳಿ ರೆಡಿಯಾಗಿದ್ದರು. ಅವ್ರು ಹೋಗ್ತಿದ್ರಲ್ವ, ಬಾಯ್ ಬಾಯ್ ಅಂತೇಳಿ ಹೇಳಿ ಹೋಗ್ತಿರೋದು ನೋಡಿ ನಾನು ಹೋಗ್ತೀನಿ ಅಂತೇಳಿ ರಿಯಾಕ್ಷನ್ ಮಾಡ್ತಿದ್ದ ರಾಯು. ಅದನ್ನೇ ಹಂಗೆ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇದು ಲಾಸ್ಟ್ ವೀಡಿಯೋ ಅನಿಸುತ್ತೆ ರಾಯುದು ಹೇರ್ಸ್ ಇರೋದು. ನೆಕ್ಸ್ಟ್ ಲಾಗಲ್ಲಿ ಏನಾದರೂ ಮಾಡಿದರೆ ಆಲ್ಮೋಸ್ಟ್ ಇವಾಗ ತಲೆ ಎಲ್ಲ ಗುಂಡು ಗುಂಡು ಹೊಡೆಸ್ಕೊಂಡಿದ್ದಾನೆ ರಾಯು. ನೋಡಿ ಇವಾಗ ಅಕ್ಕ ಡ್ಯೂಟಿಗೆ ಹೋಗ್ತಿದ್ರಲ್ವ, ಹಂಗೆ ಒಂದು ಬಾಯ್ ಹೇಳಿ ಹೋಗ್ತಿದ್ರು. ಇವ್ನು ನೋಡಿ ಹೇಗೆ ಮಾಡ್ತಿದ್ದಾನೆ, ನಾನು ಹೋಗ್ತೀನಿ ಅಂತೇಳಿ ಹಾಗೆ ಮುಂದಕ್ಕೆ ಹೋಗ್ತಿದ್ದಾನೆ. ಸ್ವಲ್ಪ ದಿನದಿಂದ ಗಗನ್ ಅಕ್ಕ ಡ್ಯೂಟಿಗೆ ಹೋಗ್ಬೇಕಾದ್ರೆ ಒಟ್ಟು ಅಳ್ತಿರ್ಲಿಲ್ಲ. ಇತ್ತೀಚೆಗಂತೂ ಅಕ್ಕ ಹೋಗೋಕೆ ಸ್ಟಾರ್ಟ್ ಮಾಡಿದ್ರಾಯ್ತು, ನೋಡಿದ್ರೆ ಮಾತ್ರ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಾಗಾಗಿ ಅವನನ್ನೊಂದು ಸ್ವಲ್ಪ ಸಮಾಧಾನ ಮಾಡಿ ಮಗ್ಗಿಸಿ ಹೋಗ್ತಿದ್ರು.
ನೋಡಿರಿ ಫ್ರೆಂಡ್ಸ, ಬೆಳಿಗ್ಗೆ ಮಾಮರು ಬೇಗ ಬಂದಿದ್ರು ಹೊಲಕ್ಕೆ, ಹಂಗಾಗಿ ಬುತ್ತಿ ಕಟ್ಕೊಂಬಂದೀವಿ ನಾನು ನಮ್ಮ ಕಾಕ. ಒಬ್ಬರ ಹೋಗದ್ನೇ ರೀ, ಹೊಲ ಗೊತ್ತಾಗಲ್ಲ ಅಂತಂದ. ಅಂದ್ರೆ ಈ ಕಡೆ ಬೇರೆ ಕಡೆ ಐತಿ, ಹಾಗಾಗಿ ರೂಟ್ ಗೊತ್ತಾಗಲ್ಲ ಅಂದ ಕರ್ಕೊಂಬಂದೀನಿ ನೋಡ್ರಿ. ಈಗ ಎಲ್ಲರೂ ಬುತ್ತಿ ಅಲ್ಲಿ ಮ್ಯಾಲೆ ಕಟ್ಟಾರ ನೋಡ್ರಿ. ಕೆಳಗಾದ್ರೆ ನಾಯಿ ನರಿ ಹೊತ್ಕೊಂಡು ಹೊಕ್ಕವು ಅಂತೇಳಿ ಇಲ್ಲಿ ಮ್ಯಾಲೆ ಕಟ್ಟಾರ ನೋಡ್ರಿ. ಓಪ್ಪ, ಈ ಕಡೆ ಒಂದೈತೆ ಬಾ, ಇಲ್ಲಿ ಹಾಕ್ಬಿಡಂತಿ.
ಮುರಲಿಲ್ಲ ಎದಕ್ಕೆ ಮ್ಯಾಗ ಹಾಕಕತ್ತಿ ಕಾಕ?
ನಾಲ್ಕು ಎಂಟ್ರಗಳು ಬರಲಿ.
ಅಂಟ್ರಗಾಲ್ ಬಡದ್ರ ನಿಲ್ಕಲ್ಲನ? ಕರೆಕ್ಟ್ ಕುಂತ್ವಾ?
ಮುರಿಯಲ್ಲ.
ಮುರಿದ್ರ ನಿಮ್ಮ ಮನೇಲಿಂತ್ರ ಹೊಳ್ ನೀ ಬುತ್ತಿ ಮಾಡ್ಕೊಂಬಂದು ಕೊಟ್ಟು ಹೋಗ್ಬೇಕು ನೋಡಿ ನಮ್ಮ ಕಾಕ ಮಾಮನರಿಗೆ.
ಹ್ಞೂ.
ಹ್ಞೂ.
ಇದು ಮಾಡ್ಕೊಂಬಂದು ನಾನು ಮತ್ತೆ ಹೊಳ್ಳಿ ಮಳೆ ಅಡ್ಡಾಡ್ತೀನಿ, ಹೊಲ್ಕ ಮನೆಗೆ, ಹೊಲ್ಕ ಮನೆಗೆ.
ಮತ್ತು ಗಟ್ಟಿ ಹಾಕಿಲ್ಲ ಅವನ್ನ.
ಏನಂದ್ರು?
ಬಟ್ಲ ನೋಡು ಆಮೇಲೆ. ಹಾಂ ಹಾಂ ಕಾಕ, ನಮ್ಮದನ್ನು ನೋಡು ಬಟ್ಲ. ಅಲ್ಲ, ಏನ ಇಟ್ಟಿವಂದ್ರೆ ಕೇಳಿಸ್ಲಿಲ್ಲ ಗಾಳಿಗೆ. ಏನ ಅದಾವ ನೋಡಂತಂದ್ರೆ.
ಏ ಇಲ್ಲಿ ಬಿಡೋದ್ರಾಗ ಇದ್ರ. ಅಯ್ಯೋ, ನನ್ನ ಕತೆ ಮೆಕ್ಕೆಜೋಳ ತೆನಿ ಬೈ ಕೊಡಿ ನೀನೇನು.
ನೀವು ಮೆಕ್ಕೆಜೋಳ ತೆನಿಗಂದ್ರೆ ನಾನು ಆಳಂಬೆ ಅಂತ ನಾಮ್ಲಿ ಮಾಡ್ಕೊಳ್ಳೋದು ನಿಮ್ಮ.
ಯಾರು ಹೊಲ್ದಾನ ಅಂತೀವು, ಮಾರಾಕಂತೀವು.
ಹ್ಞೂ.
ಇಂಥವು ಹಾಕ್ತೀರ ನೋಡೋಣ, ಸಿಹಿ ಅಂತಿದ್ರು, ಸಿಟಿಗೆ ಹೋಗುತ್ತಾನ.
ಹ್ಞೂ ಹ್ಞೂ ಸ್ವೀಟ್ ಕಾರ್ನ್.
ಇಂಥದ್ದು ಹಾಕ್ತೀರೇನೋ ಒಂದು ನೋಡಿ.
ಅಲ್ಲ, ಈಗ ಅದಕ್ಕೆ ಹೋದ್ರೆ ಹೇಳಿಲ್ಲನ?
ತೊಂಬರವ ನೋಡೋಣ ಅಂದಿದ್ ನಾವು.
ಹ್ಞೂ ಹ್ಞೂ ಹ್ಞೂ.
ಏನೇ ಆಗೋದು ಅಂತ ಅಂದೈತಿ.
ಹ್ಞೂ.
ಬಾ.
ರೊಟ್ಟಿ, ಪಲ್ಯ, ರೈಸು, ಸಾಂಬಾರು. ನಾಷ್ಟ ಇಲ್ಲ.
ಎಲ್ಲ ಇಂಥವು ಕಾಸು ಕಾಸು.
ತಿನ್ಬೇಕು. ಈಗ ಬುತ್ತಿ ತೊಗೊಂಬಂದ್ವಲ್ರಿ ಮಾಮ, ನಾಷ್ಟ ತೊಗೊಂಬಂದಿರೇನೇನು ರೊಟ್ಟಿ ತೊಗೊಂಬಂದಿರ ಅಂತ ಕೇಳಿದ್ದಕ್ಕೆ ನಮ್ಮ ಕಾಕ ಇಲ್ಲಿ ಕಸ ಪಸ ಇರುತ್ತಲ್ಲ ಮೇಯ್ದು ಬಿಡ್ಬೇಕಂತ ಅಂತಂದು ನೆಕ್ಲಿ ಹಚ್ಚಾರ ನೋಡ್ರಿ ಮಾಮಾರಿಗೆ. ಒಂದು ಕೊಡ ನೀರು ಬೇಕಂತ ಅನ್ನಕತ್ತಾರ. ನೋಡ್ತೀನಿ ರೀ, ತಂದು ಕೊಟ್ಟೋಗಂಗಾದ್ರೆ ಹೋಗ್ಬೇಕು. ಇದು ನೋಡ್ರಿ ಸಜ್ಜಿ ಕೊಯ್ಯಕುಂತಿದ್ದ ಟ್ಯಾಕ್ಟ್ರಿಯಲ್ಲಿ ನಿಂದ್ರಸ್ಯಾರ ನೋಡ್ರಿ.
ಎಲ್ಲ ಹೊಲ್ದಾಗ ಹೋದಾಗ ನಡೆಯಲ್ಲ ಗಾಡಿ ನಿಮ್ಗೆ.
ಅದಕ್ಕೆ ನಮ್ಮ ತೊಗೊಂಬಂದೇನು.
ನಾಳೆ ಇತ್ತು ನಾನು. ಮಾಡಕ್ ಹೋಗಿ ಗಾಡಿ ನಾನು. ಇಲ್ಲ ಸಣ್ಣಪ್ಪ. ಏ ಅಲ್ಲೇ ಅಲ್ಲಿ ಬಾರ ಬಂದಿಲ್ಲ, ಬಿಟ್ಟು ಕೊಡಕ್ ಬಂದಿದ್ದೆ, ಹೊಲ್ದಾಗ ಬಂದಿದ್ದೆ.
ರಾಯು ರಾಯು, ಮುಟ್ಟ ಮುಟ್ಟ. ಯವ್ವ, ಅಂಜಿಕ್ ಬರಲ್ಲನು? ಮುಟ್ಟ ಮುಟ್ಟ. ಯಪ್ಪ, ಮುಟ್ಟ. ಯಪ್ಪ, ಕಡಿತೈತಿ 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 ಕಡಿತೈತಪ್ಪ, ಕಡಿತೈತಿ ಕಡಿತೈತಿ. ಯವ್ವ, ನನಗ ಅಂಜಿಕ್ ಬರುತ್ತೆ ಅದನ್ನ ಮುಟ್ಟಾಕ.
ಅಕ್ಕರೆ ನಮಗಿದು ಖುಷಿ ಕೊಡುತ್ತ, ಮೊಲ ಖುಷಿ ಕೊಡುತ್ತ. ಏ ಏತ ಯಾರು ಎತ್ಗೆಬೇಕು? ನಾ ಎತ್ತಿಗೆಲೇನಾ? ನೀರು ಕುಡಿತೈತಿ, ತಿನ್ನಕತ್ತಿ.